My channel. ಎಲ್ಲರೂ ಹೇಗಿದ್ದಾರೆ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವಾಗ ಟೈಮ್ ಬಂದುಬಿಟ್ಟು 7:30 ಆಗೈತಿ. ಸೊ ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ಫ್ರೆಂಡ್ಸ್. ಬೆಳಗ್ಗೆಲಿಂತ್ರ ಏನಪ್ಪ ಅಂದ್ರೆ ಏನು ಕೆಲಸ ಮಾಡಿದ್ನೆ, ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕತ್ಲ ಬೆಳಕ ಕತ್ಲ ಬೆಳಕ ಬೀಳಾತೈತಿ ಫ್ರೆಂಡ್ಸ್, ಪ್ಲೀಸ್ ಕ್ಷಮಿಸಿ. ಇವತ್ತು ನನ್ನ ಎರಡು ಮಕ್ಕಳಿಗೆ ಪಕೀರ್ ಮಾಡ್ಬೇಕಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಎಲ್ಲ ಪರ್ಶಿ ತೊಳ್ಕೊಂಡೀನಿ, ಗ್ಯಾಸ್ ತೊಳ್ಕೊಂಡೀನಿ. ಇವರಿಬ್ಬರಿಗೆ ಇವಾಗ ಸ್ನಾನ ಮಾಡಿಸಿ ಅವ್ರ ಪಪ್ಪ ಬಂದು ಬರೋಣ ಅದೇನೋ ಲಾಡಿ ಕಟ್ಟಿಸ್ಕೊಂಬರ್ತಾರಂತ ಫ್ರೆಂಡ್ಸ್. ಇವ್ನು ಸಣ್ಣವನಿಗೇನು ಒಯ್ಯಲ್ಲ, ಅವ್ನ ಕಡೆಯಲ್ಲಿಂತ ತೊಗೊಂಬಂದು ಇಲ್ಲೇ ಮನೆಯಲ್ಲಿ ಲಾಡಿ ಕಟ್ತಾರೆ. ಇವಾಗ ಅವ್ರಿಗೆ ನೀರು ಕಾಯಾಕಿಟ್ಟೀನಿ ಫ್ರೆಂಡ್ಸ್, ದೊಡ್ಡವನಿಗೆ, ಸಣ್ಣವನಿಗೆ ಗ್ಯಾಸ್ ಮ್ಯಾಗ ಇಟ್ಟೀನಿ. ಅವ್ರ ಪಪ್ಪ ಬರೋಣ ಇಬ್ಬರಿಗೆ ತಲೆ ಸ್ನಾನ ಮಾಡಿಸಿ ಇನ್ನು 3 ದಿನ ಏನೂ ಜಳಕ ಮಾಡಿಸ್ಬಾರ್ದಂತೆ ಫ್ರೆಂಡ್ಸ್, ಅದೇನೋ ರೂಲ್ಸ್ ಐತೆ ಅಂತ. ಸೊ ಹಾಗಾಗಿ ಇವಾಗ ಜಳಕ ಮಾಡಿಸಿ ಒಂದು 3 ದಿನ ಅದನ್ನೇ ಲಾಡಿ ತೆಗೆದ ಬಳಕೆ ಜಳಕ ಮಾಡಿಸ್ಬೇಕಂತ ಫ್ರೆಂಡ್ಸ್. ಇವಾಗ ಅವರಿಗೆ ಸ್ನಾನ ಮಾಡಿಸ್ತೀನಿ ಫ್ರೆಂಡ್ಸ್. ನನ್ನ ಮಗ ಒಂದು ಕಾಲು ಉಳ್ಕಿಸ್ಕೊಂಡ್ಬಿಟ್ಟಾನೆ ಫ್ರೆಂಡ್ಸ್. ಅವು ನಡ್ಯೋಕ್ಕಾಗಕತ್ತಿಲ್ಲ ಆ ಥರ. ಇಲ್ಲಾಂದರೆ ಇಷ್ಟೊತ್ತಿಗೆ ಎಷ್ಟು ಸತ ಎದ್ದು ತಿರುಗಾಡ್ತಿದ್ದೆ ಅಂಬಲ್ಲ ಫ್ರೆಂಡ್ಸ್. ಹೀಗೆ ಮಲ್ಕೊಂಡಿದ್ದಾನೆ. ಅವನಿಗೆ ಎದ್ದು ಏನೂ ಮಾಡೋಕ್ಕಾಗಕತ್ತಿಲ್ಲ ಫ್ರೆಂಡ್ಸ್. ಅವನಿಗೆ ಏನಂತಾರೆ ರಿಸಸ್ ಬಂದ್ರೂ ಎತ್ಕೊಂಡು ಒಯ್ದು ಅಲ್ಲಿ ನಿಂದ್ರಿಸ್ಬೇಕು, ಆವಾಗ ಅವ್ನು ಮಾಡ್ತಾನೆ. ಸ್ವಲ್ಪ ಕಾಲ ಮೇನ್ ಎಲುಬು ಇರುತ್ತಲ್ಲ ಫ್ರೆಂಡ್ಸ್, ಅಲ್ಲೇನೆ ಸ್ವಲ್ಪ ಚಳ್ಕಂದೈತಿ. ಹಾಸ್ಪಿಟಲ್ಗೆ ಹೋಗಿದ್ವಿ, ಅವತ್ತೇನು ಹೋಗಲಿಲ್ಲ, ಒಂದು ದಿನ ಆಯಿತು, ಒಂದೇನು 2 ದಿನ ಆಯಿತು ಹೋಗಲಿಲ್ಲ ಫ್ರೆಂಡ್ಸ್. ಯಾಕಂತಂದರೆ ಕಡಿಮೆ ಆಗುತ್ತಂತ ಅಂದ್ಕೊಂಡಿದ್ವಿ, ಹಾಸ್ಪಿಟಲ್ಗೇನು ಹೋಗಲಿಲ್ಲ ಫ್ರೆಂಡ್ಸ್. ಒಂದೇನು 2 ದಿನ ಆಯಿತು, ಕಡಿಮೆ ಆಗ್ತದಂತ ಅಂದ್ಕೊಂಡಿದ್ವಿ, ಕಡಿಮೆ ಆಗಲಿಲ್ಲ. ಏನೇನು ಹಾಂ ಇವಾಗ ನೋಡಿ ಫ್ರೆಂಡ್ಸ್, ನನ್ನ ಮಗನಿಗೆ ಏನಂತ ರಿಸಸ್ ಬಂದಿತ್ತು ಹಾಗೇನೆ ವಿಡಿಯೋನ ಕಟ್ ಮಾಡಿ ಹೋದ್ನೆ ಫ್ರೆಂಡ್ಸ್. ಹಾಗೆ ನಮ್ಮ ಮನೆಯವ್ರು ಬಂದರು, ಲೇಟಾಗಿತ್ತು. ಅವ್ರಿಗೆ ಏನಪ್ಪ ಅಂತಂದ್ರೆ ಇಬ್ಬರಿಗೆ ಇವನಿಗೂ ಎರೆದ್ನೆ ಫ್ರೆಂಡ್ಸ್, ತಲೆ ಸ್ನಾನ ಮಾಡಿಸಿದ್ನೆ. ಅವನಿಗೂ ಕೂಡ ತಲೆ ಸ್ನಾನ ಮಾಡಿಸಿದ್ರು ಅವ್ರ ಪಪ್ಪ, ಅವ್ರ ಪಪ್ಪನ ಕಡೆಲಿಂತ್ರೆ ಮಾಡ್ಕೋತಾನೆ ಫ್ರೆಂಡ್ಸ್. ಹಾಗಾಗಿ ಇವಾಗ ಅವನಿಗೆ ಪಕೀರ್ ಮಾಡ್ಬೇಕಂತ ಹೊಸ ಡ್ರೆಸ್ ಹಾಕಿಸ್ಕೊಂಡು ಕರ್ಕೊಂಡು ಹೋಗ್ಯಾರ. ಇವನಿಗೂ ನಾನು ಏನಂತಾರೆ ಮಳಿನೂ ಐತೆ ಫ್ರೆಂಡ್ಸ್, ಭಾಳ ಚಿಕ್ಕವನಲ್ಲ, ಹಾಗಾಗಿ ಕಳಿಸಿಲ್ಲ. ಅಲ್ಲಿಂದ ತೊಗೊಂಬಂದು ಇವನಿಗೆ ಕಟ್ತಾರಂತ. ಇವಾಗ ಇವನು ಮಲ್ಕೊಂಡದಾನೆ ಫ್ರೆಂಡ್ಸ್. ಹೊಸ ಡ್ರೆಸ್ಸೇ ಹಾಕೀನಿ ಇವನಿಗೂ, ತೋರಿಸ್ತೀನಿ, ಸ್ವಲ್ಪ ಮಲ್ಕೊಳ್ಳಿ. ಇವಾಗ ನಾನು ಹೀರೆಕಾಯಿ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ರೈಸ್ ಐತಿ, ಮಧ್ಯಾಹ್ನದ ಅನ್ನೋದಕ್ಕಿಂತ ಮುಂಚೆನೇ ರೈಸ್ ಐತಿ, ಮುಂಜಾನೆನೇ ಮಾಡಿದ್ನೆ. ನಮ್ಮ ಮನೆಯವರು ತಿನ್ನಲಿಲ್ಲ, ಯಾಕಂತಂದ್ರೆ ಮಧ್ಯಾಹ್ನ ಏನು ಪಾರ್ಸೆಲ್ ತೊಗೊಂಬಂದಿದ್ದು, ಚಪಾತಿ ಒಂದು ಎರಡು ಊಟ ತೊಗೊಂಬಂದಿದ್ದೆ ಫ್ರೆಂಡ್ಸ್. ಊಟ ಮಾಡಿದ್ವಿ, ಅದರೊಳಗೂ ರೈಸ್ ಇತ್ತು. ಸೊ ಹಾಗಾಗಿ ಅದು ರೈಸ್ ನಾನು ಮಾಡಿದ ರೈಸ್ ಉಳೀತು. ಅದಕ್ಕೇ ಇವಾಗ ಹೀರೆಕಾಯಿ ಗ್ರೇವಿನ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಯಾಕಂತ ರಗಡ್ಸುತ್ತ ಹೀರೆಕಾಯಿ ಪಲ್ಯನ ತೋರ್ಸೀನಿ ನಿಮಗೆ, ಹಾಗಾಗಿ ನಾ ಏನು ತೋರ್ಸಂಗಿಲ್ಲ. ಆ ರೆಸಿಪಿನ ಏನಂತ ಇಷ್ಟೇ ತೋರಿಸ್ತೀನಿ, ಏನು ಮಾಡೈತೆ ಅಂತ ಇಷ್ಟೇ ತೋರಿಸ್ತೀನಿ. ಆಮೇಲೆ ನನ್ನ ಮಗ ಅಂತ ಔಟ್ಫಿಟ್ ಯಾವ ಥರ ಅಂತ ಇತ್ತು ಅಂತ ತೋರಿಸ್ತೀನಿ. ಅವ್ನು ಬಂದ ಬಳಿಕ ಈ ಒಂದು ಔಟ್ಫಿಟ್ ತೋರಿಸ್ತೀನಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಮತ್ತು ಫ್ರೆಂಡ್ಸ್, ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸಿಗೆ ಅಥವಾ ಫ್ಯಾಮ್ಲಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಅವ್ರು ಬಂದ ಬಳಿಕ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಅಲ್ಲಿವರೆಗೆ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಇತ್ತೀಚೆಗೆ ಏನೇನೋ ಗೊತ್ತಿಲ್ಲ, ನನ್ನ ದೊಡ್ಡ ಮಗನಿಗೆ ಬಂದಾಗ ನಾವೊಂದು ಊರ್ಲಿಂದ ಹೋಗಿ ಬಂದ್ವಿ. ಹೋಗಿ ಬರೋಣಲಿಂತ್ರ ಸ್ವಲ್ಪ ಅವತ್ತೇ ನೈಟ್ ವಾಮಿಟಿಂಗ್ ಸ್ಟಾರ್ಟ್ ಆಗಿತ್ತು ಅಲ್ಲಿ ಊರೊಳಗೆ. ವಾಮಿಟಿಂಗ್ ಸ್ಟಾರ್ಟ್ ಆಗೋಣ ಇದ್ರೆ ಹಾಗೆ ಲೂಸ್ ಮೋಷನ್ ಸ್ಟಾರ್ಟ್ ಆಯಿತು. ಅದು ಒಂದು 3ಲಿಂತ್ರ 4 ದಿನ ಇತ್ತು ಫ್ರೆಂಡ್ಸ್. ಅಲ್ಲೇ ಫುಲ್ ವೀಕ್ ಆಗಿಬಿಟ್ಟ ಅವನು. ಆ ವೀಕ್ ಆಗೋಣ ಇದ್ರೆ ಆಯಿತು, ಮತ್ತು ಹಾಸ್ಪಿಟಲ್ಗೆ ಹೋಗಿದ್ವಿ, ಕಡಿಮೆ ಆಯಿತು. ಕಡಿಮೆ ಆಗೋಣ ಒಂದೆರಡು ದಿನ ಚಲೋ ಇದ್ದ, ಏನೂ ಇಲ್ಲ ಫ್ರೆಂಡ್ಸ್. ಬರೀ ಜಸ್ಟ್ ಏನಪ್ಪ ಅಂತಂದ್ರೆ ನೀರು ಕುಡಿಯಾಕಂತ ಎದ್ದು ಸ್ವಲ್ಪನೂ ಏನು ನಮ್ಮ ಮನೆಯೊಳಗೆ ಏನೂ ಇಲ್ಲ, ಏನೋ ಜೋಲಿ ಹೋಗಿ ಬಿದ್ದಾನ, ಅಷ್ಟರಲ್ಲೇ ಕಾಲನ್ನ ಸ್ವಲ್ಪ ಎಲುಬು ಒಳಗೆ ಬಿಟ್ಟದಂತ ಫ್ರೆಂಡ್ಸ್. ನಮಗರೆ ಸಾಕಪ್ಪ ಸಾಕು ಅನಿಸ್ಬಿಟ್ಟೈತಿ ಫ್ರೆಂಡ್ಸ್. ಎರಡು ಇದೇನು ಪಾಪ, ಇವನಿಗೇನು ಹೆಲ್ತ್ ಇಶ್ಯೂಸ್ ಏನಿಲ್ಲ. ಅವನಿಗೆ ಒಂದಾಗ ಒಂದು ಸ್ವಲ್ಪ ಮೆತ್ತಗದಾನ ಫ್ರೆಂಡ್ಸ್. ಅವನು ನೋಡಾಕ ಗುಂಡು ಗುಂಡ್ಕದಾನ, ಸ್ವಲ್ಪ ಮೆತ್ತಗದಾನ. ಹಾಗಾಗಿ ಏನಂತಾರೆ, ಕೈಯೊಳಗೆ ರೊಕ್ಕ ಇಲ್ಲಾರ್ದಾಗ ನಮಗಂತೂ ಹಾಸ್ಪಿಟಲ್ ಬತ್ತಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗಿಬಿಡುತ್ತೆ ಫ್ರೆಂಡ್ಸ್. ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಒಳಗೆ ರೊಕ್ಕ ಇರಲಿಲ್ಲ ಅಂದರೂ ಪರವಾಗಿಲ್ಲ, ಹೆಲ್ತ್ ಒಂದು ಆರಾಮಾಗಿ, ಹೆಲ್ತ್ ಒಂದು ಸರಿ ಇರಬೇಕಂತ ನಂದೊಂದು ದೇವ್ರ ಹತ್ರ ಕೋರಿಕೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕಂತಂದ್ರೆ ದುಡ್ಡು ಇಲ್ಲ, ಈ ಕಡೆ ಹೆಲ್ತು ಸರಿ ಇಲ್ಲ ಅಂದ್ರೆ ಅವ್ರ ಜೀವನ ಹೇಳಲೇಬಾರ್ದು, ಆ ಥರ ನರಕ ಅನುಭವಿಸ್ಬಿಡ್ತೀವಿ ಬದುಕಿದ್ದಾಗೆ, ಹಂಗಾಗುತ್ತೆ. ದೊಡ್ಡೋರಿಗೆ ಬತ್ತಂದ್ರೆ ಹೆಂಗಾದರೂ ಸಹಿಸ್ಕೋಬೋದು, ಮನ್ಯಾನ ಪರಿಸ್ಥಿತಿ ನೋಡಿ ಹಾಸ್ಪಿಟಲ್ಗೆ ಹೋಗದೆ ಮನೆ ಮದ್ದು ಏನಾದರೂ ಮಾಡ್ಕೋಬೋದು. ಈ ಚಿಕ್ಕ ಮಕ್ಕಳಿಗೆ ಏನಾದರೂ ಈ ಥರ ಪ್ರಾಬ್ಲಮ್ಸ್ ಆಯ್ತಂದ್ರೆ ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಹೋಗೇಬೇಕು ಹಾಸ್ಪಿಟಲ್ಗೆ. ಅದ್ರಾಗ ನಾವು ಇವಾಗ ಸ್ವಲ್ಪ ಏನಪ್ಪ ಅಂತಂದ್ರೆ ಲೋನ್ ಮಾಡಿ, ಆಮೇಲೆ ಒಂದು ಸ್ವಲ್ಪ ಇದನ್ನು ಮಾಡಿ, ಒಂದು ಸ್ವಲ್ಪ ಹಂಗಿಷ್ಟು ಹಿಂಗಿಷ್ಟು ಮಾಡಿ ಮುಂದೆ ಮಕ್ಳಿಗೆ ಬೇಕಾಗ್ತದಂತ ಸ್ವಲ್ಪ ಸೈಟ್ ತೊಗೊಂಡಿದ್ದೀವಿ ಫ್ರೆಂಡ್ಸ್. ಅದಕ್ಕಾಗಿ ಸ್ವಲ್ಪ ನಾವು ಈಗ ಸಾಲದೊಳಗೆ ಬ್ಯುಸಿ ಇದ್ದೀವಿ, ಸಾಲ ಕೊಡಬೇಕು. ಹಾಗಾಗಿ ಸಾಲ ಯಾವಾಗ ತೀರ್ತದಪ್ಪ ಅನಿಸ್ಬಿಟ್ಟೈತಿ.
ಏನು ನಾವೇನು ತಿನ್ನೋದ್ಕೆ ಉಣ್ಣೋದಕ್ಕೆ ಏನು ಸಾಲ ಮಾಡಿಲ್ಲ ಫ್ರೆಂಡ್ಸ್, ನಮ್ಮ ಮಕ್ಕಳಿಗೋಸ್ಕರನೇ ಮಾಡೇವಿ. ಮಾಡೇವಂದ್ರೂ ಅತಿಶಯ ಏನು ದೊಡ್ಡ ಅಷ್ಟೊಂದು ಸಾಲ ಇಲ್ಲ, ಬಟ್ ನಮ್ಮ ಲೆವೆಲಿಗೆ ಅದು ದೊಡ್ಡದೇ ಅಂತ ಹೇಳ್ಬೋದು. ಯಾಕಂದ್ರೆ ದುಡ್ಕೊಂಡು ತಿನ್ನೋರ್ಗೆ ಅದು ಒಂದು 10 ರೂಪಾಯಿ ಕೊಡೋದಿತ್ತಂದ್ರೆ ನಮ್ಮ ನೈಟ್ ನಿದ್ದೆ ಹತ್ತಲ್ಲ ಫ್ರೆಂಡ್ಸ್. ಅಪ್ಪ ಕೊಡಬೇಕಲ್ಲ, ಅವ್ರಿಗೆ ಹೇಳಿದ ಟೈಮಿಗೆ ಕೊಡಬೇಕಲ್ಲ ಅಂತ ಅಂಕೇರಿ. ಸೊ ಹಾಗಾಗಿ ಅಂಥದ್ರೊಳಗೆ ಇವ್ರಿಗೆ ಆರಾಮಿತ್ತಂದ್ರೆ ನಮಗೇನು ಸಾಲ ತೀರ್ಸೋಕೇನು ಪ್ರಾಬ್ಲಮ್ ಆಗಲ್ಲ ಫ್ರೆಂಡ್ಸ್. ಆಮೇಲೆ ಇದು ನಡ್ಬರ್ಕ್ ಹಿಂಗಾಯಿತು ಅಂತಂದ್ರೆ ನಮ್ಮ ಮನೆಯವರು ಬಿಟ್ಟು ಮನೆಯೊಳಗೆ ಕೂಡ್ಬೇಕಾಗ್ತದೆ ಫ್ರೆಂಡ್ಸ್. ಯಾಕಂದ್ರೆ ಅವ್ನಿಗೆ ಆರಾಮ ತಪ್ತದೆ, ನನ್ನ ದೊಡ್ಡ ಮಗನಿಗೆ ಅವ್ರ ಪಾಪ ಬೇಕು. ಇವಾಗ ಕಾಲಿದು ಸ್ವಲ್ಪ ಉಳ್ಕಿರೋದ್ರಿಂದ ಅವ್ನಿಗೆ ಎತ್ಕೊಂಡು ಎತ್ಕೊಂಡು ಹೋಗ್ಕೇರಿ ಅವ್ನಿಗೆ 1 2 ನಂಬರದು ಎಲ್ಲನೂ ನಾವೇ ಎತ್ಕೊಂಡು ಹೋಗಿ ಮಾಡಿಸ್ಬೇಕು. ಹಾಗಾಗಿ ನಂದು ಇವಾಗ ಆಪ್ರೇಷನ್ ಆಗೈತಲ್ಲ ಫ್ರೆಂಡ್ಸ್, ವಜ್ಜಿ ಎತ್ತಪ್ಲೇ ಇಲ್ಲ. ನಾನು ಅಷ್ಟಾದ್ರೂ ನಮ್ಮ ಮನೆಯವ್ರು ಹೊರಗೆ ಹೋಗಿದ್ದರು. ಹೋಗೋಣ ನಾನು ಸ್ವಲ್ಪ ಅವನಿಗೆ ಎತ್ತನ ನನಗೆ ಹೊಟ್ಟೆ ಬ್ಯಾನೆ ಆಗಿಬಿಡ್ತು. ಯಾಕಂದ್ರೆ ಇನ್ನೂ ಸ್ಟಿಚಸ್ ಮೈದಿಲ್ಲ ಫ್ರೆಂಡ್ಸ್. ಇವಾಗ ಇನ್ನು ನಾಳೆ 3 ತಿಂಗಳು ಮುಗಿತಾವೆ ನೋಡಿ ಫ್ರೆಂಡ್ಸ್ ಇವ್ನಿಗೆ ನಮ್ದು ಆಪ್ರೇಷನ್ ಆಗಿ. ಹಾಗಾಗಿ ಸ್ವಲ್ಪ ಪೇನ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನಾ ಕಷ್ಟ ಬರಲಿ ಸುಖ ಬರಲಿ ನಾವಿಬ್ಬರೇನೇ ಏನಂತಾರೆ ಸಂಭಾಳಿಸ್ಕೋಬೇಕು. ಯಾರೂ ಆಗಲ್ಲ ಫ್ರೆಂಡ್ಸ್. ಯಾರು ನಮ್ಮ ಪರಿಸ್ಥಿತಿ ನೋಡಿ ಏನಂತಾರೆ ಏನಪ್ಪ ಅಂತಂದ್ರೆ ಸುಖ ಇದ್ದಾಗ ಎಲ್ಲರೂ ಬರ್ತಾರೆ ಫ್ರೆಂಡ್ಸ್. ಸ್ವಲ್ಪ ಕಷ್ಟ ಸ್ವಲ್ಪ ನಮ್ಗೆ ಏನಾದರೂ ಕಷ್ಟ ಅಥವಾ ಸಾಲ ಅಂತ ಬತ್ತಂತಿಕೋ ಫಟಾಫಟ್ ಅಂತ ಇವ್ರು ನಮ್ಮೂರು ಯಾರೂ ಇಲ್ಲ ಅಂತ ಅನಿಸ್ಬಿಡ್ತಾರೆ ಫ್ರೆಂಡ್ಸ್. ಆ ಥರ ನಾವು ಸಾಕಷ್ಟು ಸಲ ಅನುಭವ್ಸೀವಿ. ಇವಾಗ ಯಾರ್ಕ್ಯಾರೂ ಆಗಲ್ಲ ಫ್ರೆಂಡ್ಸ್. ನಮಗದು ಅರ್ಥ ಆಗಿಬಿಟ್ಟೈತಿ, ಯಾರ್ಕ್ಯಾರೂ ಆಗಂಗಿಲ್ಲ. ನಮ್ಮ ಗಂಡ ಹೆಂಡ್ತಿಗೆ ನಮ್ಮ ಮಕ್ಕಳಿಗೋಸ್ಕರ ನಾವು ಬಿಡ್ಲಾರ ಕರ್ಮ ಮಾಡೇಬೇಕು. ನನ್ಕಿನ್ನ ನಮ್ಮ ಮನೆಯವರು ಮಕ್ಕಳಿಗೇನೂ ಆಗಬಾರ್ದು. ಕೆಲಸ ಏನು ಒಂದಿನ ಬಿಡಾಕೂ ಹಿಂದೆ ಮುಂದೆ ತುಳಿತಾರೆ ಫ್ರೆಂಡ್ಸ್ ಅವರು. ಬಟ್ ಮಕ್ಕಳ ವಿಷಯದೊಳಗೆ ನಮಗಂತೂ ನನಗೇನೋ ಆದ್ರೂ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ, ಮಕ್ಕಳ ವಿಷಯದೊಳಗಂತೂ ಅವ್ರಿಗೇನೂ ಆಗಬಾರ್ದು. ವಿತಿನ್ ಸೆಕೆಂಡ್ ಒಳಗೆ ಅವರು ಏನು ಮಾಡೋಕ್ಕೂ ಸಿದ್ಧ ಇರ್ತಾರೆ ಫ್ರೆಂಡ್ಸ್. ಸೊ ಹಾಗಾಗಿ ಈ ಥರ ಇರುತ್ತೆ ನೋಡಿ ಫ್ರೆಂಡ್ಸ್ ಮಿಡಲ್ ಕ್ಲಾಸ್ ಫ್ಯಾಮ್ಲಿ. ಒಂದು ತೊಗೋಬೇಕಂತ ಒಂದು ಪಡ್ಕೋಬೇಕಂದ್ರೆ ಒಂದು ಕಳ್ಕೊಬೇಕಂತ ಅದು ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಒಳಗೆ ಸಿಕ್ಕಾಪಟ್ಟೆ ಇರುತ್ತೆ. ನನಗೆ ಬೆಳಗ್ಗೆಲಿಂತ್ರ ಕೆಲಸ ಮಾಡಿ ಸಾಕಾಗಿಬಿಟ್ಟೈತಿ ಫ್ರೆಂಡ್ಸ್. ಹಾಗಾಗಿ ತಲೆಯದೇನು ಹಿಕ್ಕೊಂಡಿಲ್ಲ, ಬೆಳಗ್ಗೆ ಏನು ಹಿಕ್ಕೊಂಡಿದ್ದೆ ಅಷ್ಟೇ, ಅದನ್ನ ತುರ್ಬ ಹಾಕೊಂಡ್ಬಿಟ್ಟೀನಿ ಫ್ರೆಂಡ್ಸ್. ಹಾಗೆ ಅವನಿಗೆ ಇಷ್ಟು ಎರಿದಿತ್ತು. ಮಕ್ಕಳ ಇದ್ರೊಳಗೆ ನಮ್ದು ಬ್ಯೂಟಿ ಅನ್ನೋಕೆ ನಾನು ಯಾವಾಗೂ ಮೇಂಟೈನ್ ಮಾಡಲ್ಲ ಫ್ರೆಂಡ್ಸ್, ಆಗೋದಿಲ್ಲ. ಮಚ್ಚರೊಂದು ಭಾಳ ಅದಾವ ಫ್ರೆಂಡ್ಸ್. ನೋಡಿ ಇಲ್ಲಿ ಮಲ್ಕೊಂಡಾನ, ಮನಗಿಸೀನಿ ಫ್ರೆಂಡ್ಸ್. ಇವಾಗ ಹೀರಿಕಾಯಿನ ಹೆರ್ಚ್ಕೊಂಡು ಹೀರಿಕಾಯಿ ಪಲ್ಯ ಮಾಡಬೇಕು. ಬರ್ತಾರೆ ಅವರು, ಬಂದ ಬಳಿಕ ಊಟ ಮಾಡಿ ಮಲ್ಕೋತೀವಿ. ನನ್ನ ಮಗನ ಔಟ್ಫಿಟ್ ತೋರಿಸ್ತೀನಿ ಅಂದಿನಲ್ಲ ಫ್ರೆಂಡ್ಸ್, ತೋರಿಸ್ತೀನಿ ಬನ್ನಿ.
ನೋಡಿ ನೋಡಿ ಫ್ರೆಂಡ್ಸ್, ಒಂದು ಈ ಥರ ಇದೆ ಪಿಂಕ್ ಕಲರ್. ಅವನಿಗೆ ಪ್ಯಾಂಪರ್ಸ್ ಹಾಕಿದ್ರಿಂದ ಏನಂತಾರೆ, ಪ್ಯಾಂಟ್ ಹಾಕಿಲ್ಲ ಫ್ರೆಂಡ್ಸ್. ಪ್ಯಾಂಟ್ ಇಲ್ಲ ಐತೆ ಅದ್ರ ಕೆಳಗಿಂದು. ಸೊ ಹಾಗಾಗಿ ಸ್ವಲ್ಪ ಜೀನ್ಸ್ ಒಳಗಿದ್ದಂಗೆ ಐತಿ ಫ್ರೆಂಡ್ಸ್. ನೋಡಿ, ಎಲ್ಲ ಕ್ಲೀನ್ ಮಾಡೀನಿ. ಜೀನ್ಸ್ ಒಳಗಿತ್ತು ಫ್ರೆಂಡ್ಸ್ ಅದು. ಸೆಕೆ ಆಗುತ್ತಲ್ಲ, ಜುಳ್ಗಿ ಒಳಗೆ ಎರ್ದು ಹಾಕೋಣ ಸ್ವಲ್ಪ ಸೆಕೆ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಅದನ್ನೇನು ಹಾಕಿಲ್ಲ, ಅಷ್ಟೇ ಪ್ಯಾಂಪರ್ಸ್ ಹಾಕಿ ಶರ್ಟ್ ಹಾಕಿದ್ದೀನಿ. ಯಾಕಂದ್ರೆ ಪಕೀರ್ ಮಾಡ್ಬೇಕಂತಂದ್ರೆ ನಮ್ಮ ಮಕ್ಳು ಇವತ್ತು ಪಕೀರ್ ಆಗತ್ತಾರಲ್ಲ ಫ್ರೆಂಡ್ಸ್, ಹಾಗಾಗಿ ಪಕೀರ್ ಮಾಡ್ಬೇಕಂತಂದ್ರೆ ಏನೋ ಹೊಸ ಡ್ರೆಸ್ ಹಾಕಬೇಕಂತ ಹಾಗಾಗಿ ಹಾಕಿದ್ದೀನಿ. ನಮ್ಮ ಕಡೆ ಎಲ್ಲ ಚಿಕ್ಕ ಮಕ್ಕಳಿಗೆ ಹಾಕಿ ಮಲಗಿಸೋಂಗಿಲ್ಲ. ಈ ಕಡೆ ನಮ್ಮ ಗಂಡನ ಮನೆ ಕಡೆಯವರು ಏನಾಗಂಗಿಲ್ಲ, ದೇವ್ರದ್ದೆಲ್ಲ ಅಂತ ಅಂಕ್ಯಾರ ಅಂದರು. ಸೊ ಹಾಗಾಗಿ ಹಾಕಿ ಮಲಗಿಸೀನಿ. ಅದನ್ನು ಕಟ್ಟಿದ ಬಳಿಕ ಏನಂತಾರೆ ನೋಡ್ಕೇರಿ ಇದನ್ನು ಮಾಡಬೇಕು ಫ್ರೆಂಡ್ಸ್. ಬನ್ನಿ, ಸಿಕ್ಕಾಪಟ್ಟೆ ಮಾತಾಡಿಬಿಟ್ಟೆ ಇವತ್ತು ನಾನು. ಪಲ್ಯನೂ ಮಾಡ್ತೀನಿ. ಆಗಲೇ ನನ್ನ ಮಗ ಒಂದು ಸ್ವಲ್ಪ ಒದ್ದಾಡಾತನು. ಇದಕ್ಕೆ ಒಂದು ವೇಲರ ಏನರ ಕಟ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಸೊಳ್ಳೆ ಒಳಗೆ ಹೋಗ್ತಾವೆ. ಕಟ್ಟಿ ಪಲ್ಯ ಮಾಡ್ತೀನಿ. ಪಲ್ಯ ಮಾಡುವಾಗ ಸಿಗ್ತೀನಿ
ಫ್ರೆಂಡ್ಸ್. ಹೀರೆಕಾಯಿ ಪಲ್ಯ ಮಾಡಲಿಲ್ಲ, ಕೊಬ್ಬರಿ ಸಾರು ಮಾಡಂದರು. ಅದಕ್ಕೆ <coughs> ಸ್ವಲ್ಪ ನೆಗಡಿ ಬಂದೈತಿ ಫ್ರೆಂಡ್ಸ್. ವಾಯ್ಸ್ ಓವರ್ ಕೊಡಬೇಕಂದ್ರೆ ಪ್ಲೀಸ್ ಕ್ಷಮಿಸಿ. ಕೊಬ್ಬರಿ ಸಾರು ಮಾಡೋಕೆ ಕೊಬ್ಬರಿ, ಕೊತ್ತಂಬರಿ, ಉಳ್ಳಾಗಡ್ಡಿ, ಟೊಮೆಟೊ, ಚಕ್ಕೆ, ಲವಂಗ ಇದನ್ನೆಲ್ಲ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸಾರು ಮಾಡ್ಬೇಕು ಇವಾಗ. ನಾನು ಸಾರು ಮಾಡುವಷ್ಟರಲ್ಲಿ
ಕೊಬ್ಬರಿ ಸಾರು ಬೇಡ, ಅದು ಕಟ್. ಎಲ್ಲಿ ಹೋಗಿದ್ದಿ? ಎಲ್ಲಿ ಹೋಗಿದ್ದಿ? ಶಂಭುಗೆ ಹೋಗಿದ್ದಿ? ಇವ್ವಾ.
ನೋಡಿ ಫ್ರೆಂಡ್ಸ್, ಫೈನಲಿ ಸಾರು ಮಾಡೋ ಅಷ್ಟರಲ್ಲಿ ಅವ್ರು ಬಂದರು. ಅವ್ನು ನನ್ನ ಮಗನ ಜೋಡಿ ಮಾತಾಡ್ಕೋತ ಸಾರು ಕೂಡ ಕುದೀತಾ ಇದೆ. ಇವಾಗ ಏನಿಲ್ಲ ಫ್ರೆಂಡ್ಸ್, ಊಟ ಮಾಡಿ ಮಲ್ಕೋಬೇಕು. ಇವತ್ತಿನ ವಿಡಿಯೋ ಇಷ್ಟೇ. I hope video ಇಷ್ಟ ಆದರೆ ಲೈಕ್ ಮಾಡಿ.